ಇನ್ನು I T, E D, C B I ತನಿಖಾ ಸಂಸ್ಥೆಗಳ ದುರುಪಯೋಗದ ಆರೋಪ ಇದೆಯಲ್ಲ, ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಹತ್ವದ ಅರ್ಜಿ ವಿಚಾರಣೆ ನಡೆಯುತ್ತೆ. ಈ ಕಾಂಗ್ರೆಸ್ನವರು, ಆಪ್ ಪಕ್ಷದವರು, ಆರ್ಜೆಡಿ ಪಕ್ಷದವರು, ಜೊತೆಗೆ ಈ ಟಿಎಂಸಿ ಪಕ್ಷದವರು ಸೇರಿದಂತೆ ಹದ್ನಾಲ್ಕು ಪಕ್ಷಗಳು ಇದೀಗ ಒಂದು ಅರ್ಜಿಯನ್ನ ಕೂಡ ಸಲ್ಲಿಸಿದ್ರು. ಆ ಅರ್ಜಿಯ ವಿಚಾರಣೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆಗೆ ಬರ್ತಾ ಇದೆ. ಸೊ ತನಿಖಾ ಸಂಸ್ಥೆಗಳನ್ನ ಕೇಂದ್ರ ಸರ್ಕಾರ ದುರುಪಯೋಗ ಪಡಿಸ್ಕೊಳ್ತಾ ಇದೆ, ಇಮಿಡಿಯೇಟ್ ಆಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತುರ್ತು ವಿಚಾರಣೆಯನ್ನ ನಡೆಸಬೇಕು ಅಂತ ಹೇಳಿ ಈ ಹದ್ನಾಲ್ಕು ಪಕ್ಷಗಳು ಕೂಡ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಮಾಡ್ಕೊಂಡಿದ್ವು. ಮಾರ್ಚ್ ಇಪ್ಪತ್ನಾಲ್ಕನೇ ತಾರೀಕು ಅಭಿಷೇಕ್ ಮನು ಸಿಂಘ್ವಿ ಅನ್ನೋರು ಅರ್ಜಿಯನ್ನ ಕೂಡ ಸಲ್ಲಿಸಿದ್ರು. ಅದೇ ಅರ್ಜಿಯ ವಿಚಾರಣೆ ಇವತ್ತು ಬರ್ತಾ ಇದೆ. ಸೊ ಕಾದ್ ನೋಡ್ಬೇಕು ಸುಪ್ರೀಂ ಕೋರ್ಟ್ ಯಾವ ರೀತಿಯಾಗಿ ತೀರ್ಪನ್ನ ಕೊಡುತ್ತೆ, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಬೆಳವಣಿಗೆಗಳಾಗಬಹುದು ಅಂತ ಹೇಳಿ. So I T, E D, C B I ಎಲ್ಲರೂ ಕೂಡ ಎಲ್ಲವೂ ಕೂಡ ತನಿಖಾ ಸ್ವತಂತ್ರ ತನಿಖಾ ಸಂಸ್ಥೆಗಳು. ಸೊ ಅದನ್ನ BJP ಇಲ್ಲಿ ದುರುಪಯೋಗ ಮಾಡ್ಕೊಳ್ತಾ ಇದೆ ಅಂತ ಹೇಳಿ ಬನ್ನಿ ಇದೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ರಾಘವೇಂದ್ರ ಗುಡಿ ಅವರು. ರಾಘವೇಂದ್ರ, ಈಗ ಪ್ರತಿಯೊಂದು ಆರೋಪಗಳು ಕಾಂಗ್ರೆಸ್ನವರು ಬಹಳ ಹಿಂದಿನಿಂದಲೂ ಕೂಡ ಮಾಡ್ಕೊಂಡ್ ಬರ್ತಾ ಇದೆ. ತನಿಖಾ ಸ್ವತಂತ್ರ ಸಂಸ್ಥೆ ಅಥವಾ ಸ್ವತಂತ್ರ ತನಿಖಾ ಸಂಸ್ಥೆಗಳಂತ ಏನಿದೆ ಅದನ್ನ BJP ದುರುಪಯೋಗ ಮಾಡ್ಕೊಳ್ತಾ ಇದೆ, ಕಾಂಗ್ರೆಸ್ನ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋದೊಂದು ವಿಚಾರ. ಇವತ್ತು ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ನಲ್ಲಿ ಅರ್ಜಿ ವಿಚಾರಣೆ ಕೂಡ ಬರ್ತಾ ಇದೆ. ಒಟ್ಟಾರೆ ಏನ್ ಬೆಳವಣಿಗೆಗಳಾಗ್ತಾ ಇದೆ?
ಶ್ರುತಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇರ್ಬೋದು ಅಥವಾ ಸಿಬಿಐ ಇರ್ಬೋದು, ಇಲ್ಲದೇ ಇದ್ರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಈ ರೀತಿಯಾಗಿರ್ತಕ್ಕಂಥ ಕೇಂದ್ರದ ತನಿಖಾ ಸಂಸ್ಥೆಗಳಿದಾವಲ್ಲ ಅವುಗಳನ್ನ ದುರುಪಯೋಗ ಪಡಿಸ್ಕೊಳ್ಳಾಗ್ತಾ ಇದೆ. ಕೇವಲ ಅಪೋಸಿಷನ್ ಅಂದ್ರೆ ಯಾರು ಪ್ರತಿಪಕ್ಷ ನಾಯಕರಿದ್ದಾರೆ, ಪ್ರತಿಪಕ್ಷ ಕಾರ್ಯಕರ್ತರಿದ್ದಾರೆ ಅಂತವರನ್ನ ಮಾತ್ರ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ, ಪ್ರತಿಪಕ್ಷಗಳ ರಾಜ್ಯವನ್ನ ಮಾತ್ರ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಅಂತೇಳಿ ನಿರಂತರವಾಗಿ ಆರೋಪಗಳು ಕೇಳಿ ಬರ್ತಾ ಇತ್ತು. ಅದ್ರ ಜೊತೆ ಜೊತೆಗೆ ಅದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಟ್ಟಾರೆ ಹದಿನಾಲ್ಕು ಪಕ್ಷಗಳು, ಕಾಂಗ್ರೆಸ್, ಆಮ್ ಆದ್ಮಿ ಪಕ್ಷ, ತೃಣಮೂಲ ಕಾಂಗ್ರೆಸ್ ಸೇರಿದ ಹಾಗೆ ಒಟ್ಟಾರೆ ಹದಿನಾಲ್ಕು ಪಕ್ಷಗಳು ಸೇರಿ ಸುಪ್ರೀಂ ಕೋರ್ಟ್ ನಲ್ಲಿ ಒಂದು ಅರ್ಜಿಯನ್ನ ಸಲ್ಲಿಸಿರ್ತಾರೆ. ಆ ಅರ್ಜಿಯಲ್ಲಿ ನಮೂದಾಗಿರ್ತಕ್ಕಂತಹ ವಿಷಯಗಳು ಏನಂತ ನೋಡೋದಾದ್ರೆ, ಮೊದಲನೇದಾಗಿ ಶೇಕಡ ತೊಂಬತ್ತೈದರಷ್ಟು
Okay, thank you Raghavendra Gudi ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. ಸೊ ಸಂಪರ್ಕ ಸಾಧ್ಯ ಆಗ್ತಾ ಇರಲಿಲ್ಲ.
ರೂಪರೇಷೆಯನ್ನ ಕೊಡಿ.
ಸೊ ನೋಡಬೇಕು ಏನಾಗುತ್ತೆ ಅಂತ ಹೇಳಿ. ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದಾವೆ ಹದಿನಾಲ್ಕು ಪಕ್ಷಗಳು ಕೂಡ. ಸುಪ್ರೀಂನಲ್ಲಿ ತನಿಖಾ ಸಂಸ್ಥೆಗಳ ಭವಿಷ್ಯ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಕಳೆದ ಬಾರಿ ಸೋಲು ಕಂಡಿ ಈಗ ಮತ್ತೆ ಟಿಕೆಟ್ ಬೇಕಂತೆ. ಸೊ ಇದೀಗ ತಮ್ಮ ಪುತ್ರಿಗೆ ಬಿಜೆಪಿಯ ಟಿಕೆಟ್ ಕೊಡಬೇಕು ಅಂತ ಹೇಳ್ತಿದ್ದಾರೆ ವೈ ಸಂಪಂಗಿ ಅವರು. ಕಳೆದ ಬಾರಿ ಇದೇ ವೈ ಸಂಪಂಗಿ ಅವರ ಪುತ್ರಿ ಅಶ್ವಿನಿ ಅವರಿಗೆ ಟಿಕೆಟ್ ಕೊಡಲಾಗಿತ್ತು. ಸೊ ಕಳೆದ ಬಾರಿ ಸೋಲನ್ನ ಅನುಭವಿಸಿದ್ರು, ಈ ಬಾರಿ ಮತ್ತೆ ಟಿಕೆಟ್ ಕೊಡಿ ಅನ್ನೋ ಒಂದು ದುಂಬಾಲನ್ನ ಬಿಟ್ಟಿ ಬಿದ್ದಿದ್ದಾರೆ. ವೈ ಸಂಪಂಗಿ ಅವರು ತಮ್ಮ ಪುತ್ರಿಗೆ BJP ಕಡೆಯಿಂದ ಟಿಕೆಟ್ ಕೊಡಬೇಕು ಅಂತ ಹೇಳಿ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಕೆಜಿಎಫ್ ಟಿಕೆಟ್ ಅನ್ನ ಪಡೆದುಕೊಳ್ಬೇಕು ಅಂತ ಹೇಳಿ ಇದೀಗ ಲಾಬಿ ಶುರುವಾಗಿರೋದು. ಸಾಮಾಜಿಕ ಜಾಲತಾಣಗಳಲ್ಲಿ ಅಶ್ವಿನಿ ಅವರೇ ಅಭ್ಯರ್ಥಿ ಅಂತ ಹೇಳಿ ಪೋಸ್ಟ್ಗಳು ಹರಿದಾಡ್ತಾ ಇದೆ. ಎರಡ್ ಸಾವಿರದ ಹದಿನೆಂಟು ಅಂದ್ರೆ ಕಳೆದ ಬಾರಿ ಚುನಾವಣೆಯಲ್ಲಿ ರೂಪಾ ಶಶಿಧರ್ ಅವರ ವಿರುದ್ಧ ಅಶ್ವಿನಿ ಅವರು, ಇದೇ ವೈ ಸಂಪಂಗಿ ಅವರ ಪುತ್ರಿ ಅಶ್ವಿನಿ ಅವರು ಸ್ಪರ್ಧಿಸಿದ್ರು, ಸೋಲನ್ನ ಅನುಭವಿಸಿದ್ರು. ಈಗ ಮತ್ತೊಮ್ಮೆ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಸೊ BJP ಇವರ ಈ ಒಂದು ಮನವಿಗೆ ಮನ್ನಣೆ ಕೊಡತ್ತಾ, ಏನ್ ಮಾಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಯಾಕಂದ್ರೆ ರೂಪಾ ಶಶಿಧರ್ ಅವರು ಕೂಡ ಸೊ ಕಾಂಗ್ರೆಸ್ ಕಡೆಯಿಂದ ಬಹಳ ಪ್ರಬಲ ಅಭ್ಯರ್ಥಿಯಾಗಿದ್ದಾರೆ, ನೋಡ್ಬೇಕು.
ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಘುರಾಜ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಘುರಾಜ್, ಕಳೆದ ಬಾರಿ ವೈ ಸಂಪಂಗಿ ಅವರ ಪುತ್ರಿ ಅಖಾಡಕ್ಕೆ ಧುಮುಕಿದ್ರು, ಸೋಲನ್ನು ಅನುಭವಿಸಿದ್ರು, ಮತ್ತೆ ಲಾಬಿ ಶುರು ಮಾಡ್ಕೊಂಡಿದ್ದಾರೆ ಟಿಕೆಟ್ ಕೊಡಿ ಅಂತ ಹೇಳಿ. ಏನಾಗತ್ತೆ, BJP ಮಣೆ ಹಾಕತ್ತಾ ಹೆಂಗೆ ಅಂತ?
ಆ ಶ್ರುತಿ, ಈಗ ಕೋಲಾರ ಜಿಲ್ಲೆಯಲ್ಲಿ ಕೆಜಿಎಫ್ ಕ್ಷೇತ್ರ ಕೂಡ ಪ್ರಮುಖ ಒಂದು BJP ಗೆಲ್ಲುವಂತ ಫೇವರೇಟ್ ಕ್ಷೇತ್ರ ಅಂತಾನೆ ಹೇಳ್ಬೋದು. ಈ ಒಂದು ಕ್ಷೇತ್ರದಲ್ಲಿ ಈಗ ಟಿಕೆಟ್ ಆಯ್ಕೆ ಸಾಕಷ್ಟು ಕಗ್ಗಂಟಾಗಿದೆ. ಮಾಜಿ ಶಾಸಕ ವೈ ಸಂಪಂಗಿ ಅವರ ಕುಟುಂಬಕ್ಕೆ ಈಗಾಗಲೇ ಮೂರು ಬಾರಿ ಟಿಕೆಟ್ ಅನ್ನು ಕೊಟ್ಟಿರುವಂತದ್ದು. ಆದ್ರೆ ಈಗ ಅವರ ಕುಟುಂಬಕ್ಕೆ ಟಿಕೆಟ್ ಅನ್ನು ಕೊಡಬಾರ್ದು ಅಂತ ಸಾಕಷ್ಟು ಒಂದು ವಿರೋಧ ಕೂಡ ವ್ಯಕ್ತವಾಗಿರುವಂತದ್ದು. ಆದ್ರೆ ಈಗ ಸ್ಥಳೀಯವಾಗಿ ಇರ್ತಕ್ಕಂಥ ನಾಯಕರು ಇದ್ದಾರೆ, ಅವರು ಮೋಹನ್ ಕೃಷ್ಣ ಆಗಿರ್ಬೋದು, ಮತ್ತೆ ಮತ್ತೊಬ್ಬ ಒಂದಿಬ್ಬರು ಆಕಾಂಕ್ಷಿಗಳಿದ್ದಾರೆ, ಅವರು ಕೂಡ ಟಿಕೆಟ್ ಕೊಡ್ಬೇಕು ಅಂತಕ್ಕಂಥ ಅಂತ ಒಂದು ಬೇಡಿಕೆ ಇದೆ. ಆದ್ರೆ ಈ ಮಧ್ಯೆ ಈಗ ಅವರ ಏನು ಕಳೆದ ಎರಡ್ ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂತಹ ಅಶ್ವಿನಿ ಸಂಪಂಗಿ ಅವರಿಗೆ ಮತ್ತೊಮ್ಮೆ ಈಗ BJP ಟಿಕೆಟ್ ಸಿಗುತ್ತೆ ಅಂತಾನೆ ಹೇಳಾಗ್ತಾ ಇದೆ. ಈ ಸಂಬಂಧಪಟ್ಟಂತೆ ಈಗ ಅವರ ಆಪ್ತ ಸಹಾಯಕರು ಕೂಡ ನಿನ್ನೆ ಕೆಲವೊಂದು ಪೋಸ್ಟ್ ಅನ್ನ ಮಾಡಿದ್ದಾರೆ, ನಮ್ಗೆ ಟಿಕೆಟ್ ಕನ್ಫರ್ಮ್ ಆಗಿದೆ, ನಾವು ಸದ್ಯದಲ್ಲೇ ಪೂಜೆಯನ್ನ ಮಾಡಿ ಮತ್ತು ಚುನಾವಣಾ ಪ್ರಚಾರವನ್ನು ಕೂಡ ಆರಂಭಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಆದ್ರೆ ಮೊನ್ನೆ ಕಳೆದ ಒಂದು ವಾರದ ಹಿಂದೆ ನಡೆದಂತ BJP ಸಮಾವೇಶದಲ್ಲಿ ವೈ ಸಂಪಂಗಿ ಅವರು ಹೇಳಿದ್ರು, ನಾನೇ ಕೆಜಿಎಫ್ ಕ್ಷೇತ್ರದಿಂದ ಕಂಟೆಸ್ಟ್ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆದ್ರೆ ಅವರ ಒಂದು ಆ ಒಂದು ಏನು ಲಂಚ ಪ್ರಕರಣ ಏನು ಈಗ ಆಗಾಗ್ಲೇನೆ ಹೈಕೋರ್ಟ್ ನಲ್ಲಿ ಇನ್ನೂ ಕೂಡ ವಿಚಾರಣೆ ಹಂತದಲ್ಲಿರೋದ್ರಿಂದ ಈಗ ಅವರ ಕುಟುಂಬಕ್ಕೆ ಅವರು ಟಿಕೆಟ್ ಕೇಳಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ. ಹಾಗಾಗಿನೇ ಅಶ್ವಿನಿ ಸಂಪಂಗಿ ಅವರಿಗೆ ಈಗ ಟಿಕೆಟ್ ಸಿಕ್ಕಿದೆ ಅಂತಾನೆ ಹೇಳಾಗ್ತಾ ಇರುವಂತದ್ದು. ಈ ಸಂಬಂಧಪಟ್ಟಂತೆ ಅವರ ಬೆಂಬಲಿಗರು ಸಾಕಷ್ಟು ಒಂದು ಪೋಸ್ಟ್ ಅನ್ನು ಕೂಡ ಮಾಡಿ ಈಗ ಅವರು ಪ್ರಚಾರ ಕಾರ್ಯ ಕೂಡ ಆರಂಭ ಆರಂಭ ಮಾಡ್ಕೊಳ್ಳಿಕ್ಕೆ ಮುಂದಾಗಿರುವಂತದ್ದು.
Okay
ಆದ್ರೆ ಈಗ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಶ್ವಿನಿ ಸಂಪಂಗಿ ಅವರು ಸಾಕಷ್ಟು ಮತಗಳ ಅಂತರದಿಂದ ಸೋತಿದ್ರು ಅಂತಾನೆ ಸೋತಿದ್ರು ಅಂತ ಹೇಳ್ಬೋದು. ಆದ್ರೆ ಈ ಒಂದು ನಿಟ್ಟಿನಲ್ಲಿ ಅವರು ಮುಂದೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ ಅನ್ನೋದು ಕಾದ್ ನೋಡ್ಬೇಕಾಗಿದೆ Shruti.
okay Raghuraj, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗಾಗಿ. ಸೊ ಇನ್ನಷ್ಟು ಪ್ರಮುಖ ಸುದ್ದಿಗಳ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತೀವಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.